ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಗರುಡ ಪುರಾಣದ ಬಗ್ಗೆ ಹೇಳ್ತಾ ಇದ್ದೇನೆ. ಅದರಲ್ಲಿರುವ ಕೆಲವು ಉಪಯುಕ್ತ ಮಾಹಿತಿ ನಿಮಗೋಸ್ಕರ ಹೇಳ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯುತ್ತೀರಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಅದಕ್ಕೇ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ, ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ, ಬದುಕಿಗೆ ಬೇಕಾದ ಅರ್ಥಪೂರ್ಣ ನುಡಿಗಳಿಗೆ ಬೇಕು ನುಡಿಗಳನ್ನೆಲ್ಲ ಆ ಥರ ಸಂಬಂಧಪಟ್ಟಂಥ ಎಲ್ಲ ವೀಡಿಯೋಸ್ ಇದರಲ್ಲಿ ಬರುತ್ತೆ. ಹಾಗೆಯೇ ಆದಷ್ಟು ಏನು ಮಾಡಬೇಕು, ಶೇರ್ ಮಾಡ್ತಾಯಿರಿ, ಪ್ರೋತ್ಸಾಹ ಮಾಡ್ತಾಯಿದ್ದೀರಿ, ಇನ್ನೂ ಮಾಡ್ತಾ ಇರಬೇಕು. ಹಾಗೆಯೇ ಇನ್ನೊಂದು ಏನು ಅಂದರೆ, ನಿಮ್ಮ ವೈಯಕ್ತಿಕ ಸಮಸ್ಯೆಯನ್ನು ನನಗೆ ಬರೆದು ಕಳಿಸ್ತೀರಲ್ವ, ಆಗ ರಾಶಿ ನಕ್ಷತ್ರವನ್ನು ತಿಳಿಸಬೇಕು. ಒಂದು ವೇಳೆ ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ಡೇಟ್ ಆಫ್ ಬರ್ತನ್ನು ನಮೂದಿಸಿ. ಖಂಡಿತವಾಗ್ಲೂ ರಾಶಿ ನಕ್ಷತ್ರ ಗುರುತಿಸೋದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರು, ಅಜ್ಜನ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಅದು ಖಂಡಿತವಾಗ್ಲೂ ಅದನ್ನು ಕೂಡ ಕೇಳ್ಬೋದು. ಅದಕ್ಕೆ ಇನ್ನು ಕೆಲವರು ಏನು ಮಾಡ್ತಾರೆ, ಎಷ್ಟೋ ಸಲ ಹೇಳಿದರು ಬರೀ ಡೇಟ್ ಆಫ್ ಬರ್ತ್ ಅಥವಾ ರಾಶಿ ನಕ್ಷತ್ರವನ್ನು ಮಾತ್ರ ಹೇಳ್ತೀರಿ, ರಾಶಿ ನಕ್ಷತ್ರಕ್ಕಿಂತ ಡೇಟ್ ಆಫ್ ಬರ್ತನ್ನು ಮಾತ್ರ ಹೇಳ್ತೀರಿ, ಜ್ಯೋತಿಷ್ಯ ಹೇಳಿ, ಆ ಥರ ಹೇಳಿ, ಈ ಥರ ಯಾವ ಥರ ಜ್ಯೋತಿಷ್ಯ ಬೇಕು ನಿಮ್ಮ ಅಂದರೆ ಈಗಿನ ಒಂದು ನಿಮ್ಮ ಒಂದು ಜೀವನದಲ್ಲಿ ಯಾವ ಸಮಸ್ಯೆ ಇದೆ ಅದನ್ನು ಬರೆದು ಕಳುಹಿಸಿ, ಅದಕ್ಕೆ ಪರಿಹಾರ ನೀಡೋಣ. ಮೊದಲು ಅದನ್ನು ಮಾಡಬೇಕು ಅಲ್ವಾ. ನಾವು ಯಾವ ಥರ ಪರಿಸ್ಥಿತಿಯಲ್ಲಿ ಈಗ ಏನಿದೆ ನಡೀತಾ ಇದೆ, ಯಾವ ಥರ ಸಮಸ್ಯೆಗಳು ಇರುತ್ತೆ, ಯಾವ ಅದನ್ನು ನೋಡೋಣ, ಆಯಿತಾ. ಆ ಥರ ಬರೆದು ಕಳಿಸಿದರೆ ಖಂಡಿತವಾಗ್ಲೂ ಬೇಜಾರು ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ನಿಮ್ಮ ಸಮಸ್ಯೆನ ಡೀಟೇಲಾಗಿ ಬರೆದು ಕಳಿಸಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಗರುಡ ಪುರಾಣದ ಪ್ರಕಾರ ಸೂರ್ಯಾಸ್ತದ ನಂತರ ಗುಡಿಸಬಾರ್ದು, ಅದು ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ. ಯಾಕೆ ಅಂತ ಹೇಳೋದಾದರೆ, ಗರುಡ ಪುರಾಣದ ಪ್ರಕಾರ ಮನೆಯನ್ನು ಗುಡಿಸಲು ಅದರಿಂದ ಉತ್ತಮ ಸಮಯವನ್ನು ಆಯ್ದುಕೊಳ್ಳುವಂಥದ್ದು. ಸೂರ್ಯಾಸ್ತದ ನಂತರ ಗುಡಿಸುವ ಮೂಲಕ ಲಕ್ಷ್ಮೀದೇವಿಯು ಕೋಪಗೊಂಡು ಕುಟುಂಬದಲ್ಲಿ ಬಡತನವನ್ನು ತರ್ತಾರೆ ಅಂತ ಹೇಳಲಾಗುತ್ತೆ. ಹಾಗೆಯೇ ಸಾಯಂಕಾಲದಲ್ಲಿ ಕೀಟಗಳು ಸಕ್ರಿಯವಾಗ್ತವೆ ಅಂತ ಹೇಳಲಾಗುತ್ತೆ. ಮತ್ತು ಹಿಂದಿನ ಕಾಲದಲ್ಲಿ ಅಂದರೆ ತುಂಬ ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಆಗೆಲ್ಲ ವಿದ್ಯುತ್ ಇರಲಿಲ್ಲ, ಗೊತ್ತಿರ್ಬೋದು ನಿಮಗೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಅವರು ಜನರು ಏನು ಮಾಡ್ತಾಯಿದ್ರು, ಕತ್ತಲೆಯಲ್ಲಿ ಗುಡಿಸಿ ಮೃತ್ಯುವನ್ನು ಆಹ್ವಾನಿಸ್ತಾ ಇದ್ರಂತೆ. ಅದಕ್ಕೆ ಆ ದೋಷವನ್ನು ತಪ್ಪಿಸಲು ಗರುಡ ಪುರಾಣದಲ್ಲಿ ಹಗಲಿನಲ್ಲಿ ಗುಡಿಸುವ ನಿಯಮವನ್ನು ಮಾಡಲಾಯಿತು ಅಂತ ಉಲ್ಲೇಖ ಇರುವಂಥದ್ದು. ಹಾಗೆಯೇ ಧಾರ್ಮಿಕ ಗ್ರಂಥಗಳಲ್ಲಿ ತುಳಸಿಯನ್ನು ಪವಿತ್ರ ಸಸ್ಯ ಅಂತ ವಿವರಿಸಲಾಗಿದೆ. ಇದಷ್ಟೇ ಅಲ್ಲ, ಗರುಡ ಪುರಾಣದಲ್ಲಿ ತುಳಸಿ ಗಿಡಕ್ಕೆ ನಿಯಮಿತವಾಗಿ ನೀರನ್ನು ಅರ್ಪಿಸಿ ಮತ್ತು ಪೂಜಿಸಿ ಅಂತ ಹೇಳಲಾಗುತ್ತೆ. ಆದರೆ ಯಾವಾಗಲೂ ತುಳಸಿಗೆ ಸಂಜೆ ನೀರನ್ನು ನೀಡಬಾರದು ಅನ್ನೋದನ್ನು ನೆನಪಿಟ್ಟುಕೊಳ್ಳಿ. ಕೆಲವರು ಸಂಜೆನೂ ನೀರು ಖಂಡಿತವಾಗ್ಲೂ ನೀರು ಹಾಕಬೇಡಿ, ಬೆಳಗಿನ ಸಮಯದಲ್ಲಿ ಮಾತ್ರ ಹಾಕಬೇಕು. ಸಂಜೆ ಬರೀ ದೀಪವನ್ನು ಹೊತ್ತಿಸಿದರೆ ಸಾಕು. ಸಂಜೆ ತುಳಸಿಗೆ ನೀರು ನೀಡುವುದರಿಂದ ಮನೆಯಲ್ಲಿ ವಾಸ್ತುದೋಷ ಉಂಟಾಗುತ್ತವೆ. ಆದರೆ ಸಂಜೆ ತುಳಸಿಯ ಮುಂದೆ ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಕೂಡ ಹಚ್ಚಿದರೆ ಒಳ್ಳೆಯದು. ಈ ಸಮಯದಲ್ಲಿ ತುಳಸಿಯನ್ನು ಪೂಜೆ ಮಾಡುವುದು ತುಂಬ ಒಳ್ಳೆಯದು ಅಂತ ಪರಿಗಣಿಸಲಾಗುತ್ತೆ. ಅದನ್ನು ನೆನಪಿಟ್ಕೊಳ್ಳಿ. ಸಂಜೆ ಯಾವತ್ತೂ ನೀರನ್ನು ಅರ್ಪಿಸಬೇಡಿ ತುಳಸಿಗೆ. ಹಾಗೆಯೇ ಈ ದಿನಗಳಲ್ಲಿ ಎಂದಿಗೂ ಕೂದಲನ್ನು ಕತ್ತರಿಸಬಾರದು ಅನ್ನೋದು ಕೂಡ ಗರುಡ ಪುರಾಣ ಅಂದ್ರೇ ನಮ್ಮ ಏನು ಹುಟ್ಟು ಸಾವಿನ ಬಗ್ಗೆ, ಸಾವಿನ ನಂತರದ ಬಗ್ಗೆ ಇರುವಂಥ ಒಂದು ಉಲ್ಲೇಖ ಇರುವಂಥ ಒಂದು ಧರ್ಮ ಗ್ರಂಥ ಅಂತಲೇ ಹೇಳಬಹುದು. ಹಾಗೆಯೇ ಉಗುರು ಕತ್ತರಿಸಲು ಮತ್ತು ಕ್ಷೌರ ಮಾಡಲು ಗರುಡ ಪುರಾಣದಲ್ಲಿ ದಿನವನ್ನು ಸೂಚಿಸಲಾಗಿದೆ. ಮಂಗಳವಾರ, ಗುರುವಾರ ಮತ್ತು ಶನಿವಾರ ಕೂದಲನ್ನು ಕತ್ತರಿಸಬಾರದು ಅಥವಾ ಶೇವ್ ಮಾಡಬಾರದು, ಗಡ್ಡೆ ತೆಗೆಯಬಾರದು ಅಂತಲೂ ಹೇಳಲಾಗಿದೆ. ಹಾಗೆಯೇ ಭಾನುವಾರ, ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಕೂದಲು ಮತ್ತು ಅಂದರೆ ಗಂಡಸರಿಗೆ ಶೇವಿಂಗ್ ಮಾಡೋದು ಈ ದಿನಗಳಲ್ಲಿ ಮಾಡಬಹುದು, ಒಳ್ಳೆಯ ದಿನ. ಅದನ್ನು ಬಿಟ್ಟು ನಾನು ಏನು ಹೇಳಿದೆ, ಮಂಗಳವಾರ, ಗುರುವಾರ ಮತ್ತು ಶನಿವಾರ ಮಾಡಬಾರ್ದಂತೆ. ಸೂರ್ಯಾಸ್ತದ ನಂತರ ಹುಳಿ ಪದಾರ್ಥಗಳಾದ ಮೊಸರು ಆಗಿರ್ಬೋದು, ಮಜ್ಜಿಗೆ ಇತ್ಯಾದಿಗಳನ್ನು ಸೇವಿಸಬಾರದು. ಅಥವಾ ಇತರರಿಗೆ ಕೂಡ, ಅಂದರೆ ನಾವು ಸೂರ್ಯ ಅಸ್ತ ಆಗುತ್ತೆ ಅಲ್ವಾ, ಸೂರ್ಯ ಮುಳುಗಿದ ನಂತರ ದಯವಿಟ್ಟು ಯಾರಿಗೂ ಮೊಸರನ್ನು ಕೊಡಬೇಡಿ, ಅಥವಾ ಕೇಳಿದರೂ ನೀವು ಯಾವುದೇ ಕಾರಣಕ್ಕೆ ಕೊಡಬೇಡಿ ಮತ್ತು ನೀವು ಕೂಡ ಸೇವಿಸಬೇಡಿ. ಹಾಗೆಯೇ ಗರುಡ ಪುರಾಣದಲ್ಲಿ ಅದನ್ನು ಹೇಳಲಾಗಿದೆ. ಹಾಗೆಯೇ ಅದೇ ಸಮಯದಲ್ಲಿ ರಾತ್ರಿಯಲ್ಲಿ ಸಹ ಯಾರಿಗೂ ಉಪ್ಪು ನೀಡಬಾರದು, ಮೊಸರು ನೀಡಬಾರದು, ಉಪ್ಪು ನೀಡಬಾರದು ಸೂರ್ಯಾಸ್ತದ ನಂತರ ಎಂಬುದನ್ನು ಕೂಡ ನೆನಪಿನಲ್ಲಿ ಇಟ್ಕೊಳ್ಳಿ. ಯಾರಾದರೂ ಸಂಜೆ ಸಮಯದಲ್ಲಿ ಉಪ್ಪನ್ನು ಕೇಳಲು ಬಂದರೆ ಅವರಿಗೆ ನೀಡದಿರಿ. ರಾತ್ರಿ ಉಪ್ಪನ್ನು ನೀಡುವ ಮೂಲಕ ಲಕ್ಷ್ಮಿ ಮನೆಯಿಂದ ಹೊರಗೆ ಹೋಗುವಂಥದ್ದು ಅಂತ ಹೇಳಲಾಗಿದೆ. ಇದು ಗರುಡ ಪುರಾಣದಲ್ಲಿ ಇರುವಂಥದ್ದು, ಇದು ಸತ್ಯ ಕೂಡ, ಅದನ್ನು ನೆನಪಿಟ್ಕೊಳ್ಳಿ. ಹಾಗೆಯೇ ಗರುಡ ಪುರಾಣದ ಪ್ರಕಾರ ರಾತ್ರಿ ಹೊತ್ತು ಮೊಸರು ತಿನ್ನುವುದನ್ನು ಕೂಡ ತಪ್ಪಿಸಬೇಕು. ರಾತ್ರಿಯಲ್ಲಿ ಕಫ ದೇಹದಲ್ಲಿ ರೂಪುಗೊಳ್ಳುವಂಥದ್ದು ಮತ್ತು ಮೊಸರು ಅದರ ಶೀತ ಸ್ವಭಾವದಿಂದಾಗಿ ಕಫವನ್ನು ಹೆಚ್ಚಿಸುತ್ತೆ ಅಂತ ಹೇಳಲಾಗುತ್ತೆ. ಇಂಥ ಪರಿಸ್ಥಿತಿಯಲ್ಲಿ ರಾತ್ರಿಯಲ್ಲಿ ಮೊಸರು ತಿನ್ನುವುದು ಅನೇಕ ಸಮಸ್ಯೆಗಳನ್ನು ಸೃಷ್ಟಿಸುವಂಥದ್ದು. ನಿಮ್ಮ ದೇಹ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ಅದು ನೀವು ಮಾಡುವ ಎಲ್ಲದರ ಮೇಲೆ ಪರಿಣಾಮ ಬೀರುವಂಥದ್ದು ಅಂತ ಹೇಳಲಾಗುತ್ತೆ. ಆದ್ದರಿಂದ ಜೀವನವನ್ನು ಆರೋಗ್ಯಕರವಾಗಿ ತೊಂದರೆಗಳಿಂದ ಮುಕ್ತವಾಗಿಸಲು ಆಹಾರ ಮತ್ತು ಪಾನೀಯಗಳ ಬಗ್ಗೆ ಕೂಡ ಗಮನ ಹರಿಸುವುದು ಅವಶ್ಯಕ. ಹಾಗೆಯೇ ಗರುಡ ಪುರಾಣದ ಪ್ರಕಾರ ಕೊಳಕು ಬಟ್ಟೆಗಳನ್ನು ಕೂಡ ಧರಿಸಿದವರು ತಾಯಿ ಮಹಾಲಕ್ಷ್ಮಿ ಕೋಪಕ್ಕೆ ಒಳಗಾಗುವಂಥದ್ದು.